ನಮಸ್ಕಾರ ರೀ ಎಲ್ಲರಿಗೂ. ನಾನು ಇವತ್ತು ಕಗ್ಗ ಮಾವಿನಕಾಯಿದು ಉಪ್ಪಿನಕಾಯಿ ಹೆಂಗೆ ಹಾಕೋದಂತೇಳಿ ಹೇಳಕತ್ತೀನಿ ನೋಡಿರಿ. ನೋಡಿರಿ, ಈ ಥರ ಚೆನ್ನಾಗಾಗುತ್ತೆ, ಎಣ್ಣೆ ಗಿಣ್ಣೆ ಎಲ್ಲ ಬಿಡುತ್ತೆ ನೋಡಿರಿ. ಟೇಸ್ಟಿಯಾಗಿರುತ್ತೆ ಉಪ್ಪಿನಕಾಯಿ ಮಾತ್ರ. ಒಂದು ವರ್ಷ ಇಟ್ಟರು ಕೆಡಂಗಿಲ್ಲ. ಅದಕ್ಕೆ ಇದ್ರಕ್ಕೆ ಏನೇನು ಹಾಕಬೇಕು, ಹೆಂಗೆ ಮಾಡಬೇಕು ಅನ್ನೋದನ್ನು ನಾನು ನಿಮ್ಮ ಮುಂದೆ ಹೇಳಬೇಕಂತ ಅಂದ್ಕೊಂಡೀನಿ ರೀ. ಇದಕ್ಕೆ ಉಪ್ಪು, ಖಾರ ಮತ್ತು ಅರ್ಶಿಣ ಪುಡಿ, ಬೆಲ್ಲ, ಸಾಸ್ವೆ, ಮೆಂತ್ಯ ಮತ್ತು ಸನ್ಫ್ಲವರ್ ಎಣ್ಣೆ, ಜೀರಿಗೆ ಇವೆಲ್ಲ ಹಾಕ್ಬೇಕು ರೀ. ಸ್ವಲ್ಪ ಸಾಸ್ವೆ ಹುರಿದು ಪುಡಿ ಮಾಡಿ ಇಟ್ಕೋಬೇಕು ನೋಡಿರಿ. ಈ ಮಾವಿನಕಾಯಿನ ಸ್ವಚ್ಛಗೆ ತೊಳೆದು ಬಟ್ಟೆಲಿಂತ ಒರೆಸಿ ಇಟ್ಕೋಬೇಕ್ರಿ. ಇಟ್ಕೊಂಡು ಆಮೇಲೆ ಆದ್ಮೇಲೆ ಕಟ್ ಮಾಡ್ಬೇಕ್ರಿ. ಅದು ಒಟಾಳಿ ಸಮೇತ ಕಟ್ ಮಾಡಿ ನೋಡಿರಿ. ಇಲ್ಲಿ ನೋಡಿರಿ, ಕಟ್ ಮಾಡ್ತಾಯಿದ್ದಾರೆ. ನಮ್ಮ ತಂಗಿ ಇದ್ದಾಳೆ, ಕಟ್ ಮಾಡ್ಲಕತ್ತಾಳ ನೋಡಿರಿ. ಕಡಿತಾಳೆ ಅದನ್ನು, ಒಟಾಳಿ ಸಮೇತ ಕಡಿಬೇಕು. ಅಂದ್ರೆ ಚಂದ ಆಗ್ತಾವ್ರಿ ಉಪ್ಪಿನಕಾಯಿ. ಒಂದು ವರ್ಷ ತನಕ ಏನೂ ಆಗಲ್ಲ. ಅದ್ರೊಳಗೆ ಬಿಳೀದು ಪದರ ಬರ್ತದೆ ರೀ ಉಪ್ಪಿನಕಾಯಿ ಒಳಗೆ. ಹೀಗೆ ತೆಗಿತಾಳೆ ನೋಡಿರಿ. ನೋಡ್ರಿ, ಅದು ಬಿಳಿ ಪದರ, ಅದನ್ನು ತೆಗೆದ್ರೆ ಹಾಳಾಗಲ್ಲ ಉಪ್ಪಿನಕಾಯಿ. ಅದು ಇತ್ತಂದ್ರೆ ಹಾಳಾಗಿಬಿಡ್ತದ ನೋಡಿರಿ. ಇಷ್ಟೆಲ್ಲ ಕಟ್ ಮಾಡಿ ಇಟ್ಕೊಂಡಾಳ. ಇದಕ್ಕೆ ಎಲ್ಲ ಈ ಸದ್ದ ನಾ ಏನು ತೋರ್ಸಿನಲ್ರಿ ಉಪ್ಪು ಖಾರ ಅದು ಅವೆಲ್ಲ ಹಾಕ್ಕೊಂಡು. ನಂಗೆ ವಿಡಿಯೋ ಮಾಡೋಕ್ಕಾಗಿಲ್ಲ ರೀ, ನನಗೆ ಅದು ಹಾಕೋ ಟೈಮಿಗೆ ಗೊತ್ತಾಗಿಲ್ಲ ನನಗೆ ವಿಡಿಯೋ ಮಾಡ್ಬೇಕನ್ನೋದು. ನೋಡಿರಿ, ಈಗೆಲ್ಲ ಸಾಸ್ವೆ, ಜೀರಿಗೆ ಎಲ್ಲ ಪುಡಿ ಮಾಡಿದ್ದೇನು ಇರ್ತದಲ್ಲ ರೀ, ಅದೆಲ್ಲ ಹಾಕೀವ್ರಿ. ಇದಕ್ಕೆ ಬೆಲ್ಲ ಹಾಕೀನಿ ರೀ. ಅದೆಲ್ಲ ವಿಡಿಯೋ ನನಗೆ ಮಾಡಿ ಇಟ್ಕೊಳಕ್ಕೆ ಅದು ನೆನಪಾಗಿಲ್ಲ ರೀ ನನಗೆ. ನೋಡಿರಿ, ಎಣ್ಣೆ ಅದೆಲ್ಲ ಹಾಕಿದ್ಮೇಲೆ ಹಿಂಗಾಗ್ಯದ ರೀ ಉಪ್ಪಿನಕಾಯಿ. ಎಲ್ಲ ತಿರುವ್ಯಾಡಿ ಮಾಡಿ ನೋಡಿರಿ ಹಾಕ್ಬೇಕದು ಡಬ್ಬಿದೊಳಗಂತ ಇಟ್ಕೊಂಡಿವ್ರಿ. ಅದು ಉಪ್ಪಿನಕಾಯಿ ಜಾಡಿಗೆ ನೋಡಿರಿ, ಒಳಗೆಲ್ಲ ಉಪ್ಪು ಹಾಕಿಬಿಟ್ಟಿವಿ. ಉಪ್ಪು ಹಾಕಿ ಉಪ್ಪಿನಕಾಯಿ ಹಾಕಿ ಮತ್ತು ಮ್ಯಾಲೆ ಉಪ್ಪು ಹಾಕೋದ್ರಿ. ಏನೂ ಆಗಲ್ಲ ಇದಕ್ಕೆ. ಒಂದು ವರ್ಷ ಇಟ್ಕೊಂಡು ತಿಂದ್ರೂ ಏನೂ ಆಗಲ್ಲ ರೀ, ಹಾಗೆ ಇರ್ತಾವೆ ಟೇಸ್ಟ. ಮತ್ತು ಉಪ್ಪಿನಕಾಯಿನೂ ಮೆತ್ತಗಾಗಲ್ಲ, ಚಲೋ ಇರ್ತಾವೆ ರೀ. ನೋಡಿರಿ, ಇದನ್ನು ಭರಣಿಗೆ ಹಾಕ್ಲತ್ತೀವಿ ರೀ. ಈ ಥರ ರೆಡಿ ಮಾಡಿ ಇಟ್ಕೊಳ್ಳೋದ್ರಿ. ನೋಡಿರಿ, ಇದು ಉಪ್ಪಿನಕಾಯಿ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ನ ಒತ್ತಿರಿ. ಆಗ ನಾವು ಅಪ್ಲೋಡ್ ಮಾಡೋ ಎಲ್ಲ ವಿಡಿಯೋನ the notification ನಿಮ್ಮ ಮೊಬೈಲ್ಗೆ ಬರುತ್ತೆ. ಉತ್ತರ ಕರ್ನಾಟಕದ ಉಪ್ಪಿನಕಾಯಿ ಸವಿಯೋಣ ಬನ್ನಿ. ನೀವು ನಿಮ್ಮ ಮನ್ಯಾಗ ಮಾಡಿ ನೋಡಿರಿ, ಹೆಂಗಾಗ್ಯದಂತ ಕಾಮೆಂಟ್ ಮಾಡಿರಿ.
Thank you for watching this video.